ಇರಾನ್ ಕ್ಷಿಪಣಿಗಳನ್ನ ಹಾರಿಸಿ ಇಸ್ರೇಲ್ನ ರಾಜಧಾನಿ ಟೆಲ್ ಅವೀವನ್ನ ಹೊತ್ತಿ ಉರಿಯುವಂತೆ ಮಾಡಿದೆ. ಬೀರ್ಶೇಬಾ ನಗರದಲ್ಲಿರುವ ಸೊರೊಕಾ ಆಸ್ಪತ್ರೆ ಇಸ್ರೇಲ್ನ ದಕ್ಷಿಣದಲ್ಲಿರುವ ಸುಮಾರು ಒಂದು ಲಕ್ಷ ಜನರಿಗೆ ಆರೋಗ್ಯ ಸೇವೆಗಳನ್ನು ಒದಗಿಸುತ್ತದೆ. ಒಂದು ಸಾವಿರಕ್ಕೂ ಹೆಚ್ಚು ಹಾಸಿಗೆಗಳನ್ನ ಹೊಂದಿದೆ. ಟೆಲ್ ಅವೀವ್ ಮೇಲೆ ಇರಾನಿನ ಒಂದೇ ಒಂದು ಕ್ಷಿಪಣಿ ದಾಳಿಯಲ್ಲಿ ಕನಿಷ್ಠ ಇಪ್ಪತ್ತೈದು ಜನರು ಸಾವನ್ನಪ್ಪಿದ್ರು. ಆ ದಾಳಿಗೆ ಬಳಸಿದ್ದೇ ಸಿಜ್ಜಿಲ್ ಮಿಸೈಲ್. ಸಿಜ್ಜಿಲ್ ಒನ್ ಮಿಸೈಲ್ ಹದಿನೆಂಟು ಮೀಟರ್ ಉದ್ದದ, ಒಂದು ಪಾಯಿಂಟ್ ಎರಡು ಐದು ಮೀಟರ್ ಅಗಲವಿದ್ದು ಏಳ್ನೂರು ಕೆಜಿ ತೂಕದ ಸಿಡಿತಲೆ ಹೊತ್ತೊಯ್ಯುತ್ತೆ. ಎರಡು ಸಾವಿರ ಕಿಲೋಮೀಟರ್ ದೂರದ ಗುರಿಯನ್ನ ಹೊಡೆದುರುಳಿಸಬಲ್ಲದು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲೇ ಸಿಜ್ಜಿಲ್ ಮಿಸೈಲ್ ತಯಾರಾಗಿತ್ತಂತೆ. ಆರಂಭದಲ್ಲಿ ಶಾರ್ಟ್ ರೇಂಜ್ ಮಿಸೈಲ್ ಆಗಿದ್ದ ಸಿಜ್ಜಿಲ್ ಅನ್ನ ಕಾಲಕಾಲಕ್ಕೆ ಅಪ್ಡೇಟ್ ಮಾಡಲಾಯಿತು. ಎರಡ್ ಸಾವಿರದ ಎಂಟರಲ್ಲಿ ಟೆಸ್ಟ್ ಮಾಡಿದಾಗ ಎಂಟುನೂರು ಕಿಲೋಮೀಟರ್ ರೇಂಜ್ ಹೊಂದಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಪರೀಕ್ಷೆ ಮಾಡಿದಾಗ ಸಾವಿರದ ಒಂಬೈನೂರ ಕಿಲೋಮೀಟರ್ಗೆ ರೇಂಜ್ ಹೆಚ್ಚಿಸಲಾಯಿತು. ಇರಾನ್ ಬಳಿ ಸಿಜ್ಜಿಲ್ ಟೂ ಎಂಬ ಘಾತಕ ಮಿಸೈಲ್ ಕೂಡ ಇದೆ. ಸಿಜಿಲ್ ತ್ರೀ ಎಂಬ ಮಿಸೈಲ್ ಅನ್ನ ಇರಾನ್ ತಯಾರಿಸಿದೆ. ಸಿಜಿಲ್ ತ್ರೀ ಮಿಸೈಲ್ ನಾಲ್ಕು ಸಾವಿರ ಕಿಲೋಮೀಟರ್ ರೇಂಜ್ ಹೊಂದಿದ್ಯಂತೆ. ಹೈಪರ್ಸಾನಿಕ್ ಕ್ಷಿಪಣಿಗಳು ಶಬ್ದಕ್ಕಿಂತ ಐದು ಪಟ್ಟು ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನ ಹೊಂದಿದ್ದು, ಅದರ ಜಾಡನ್ನ ಪತ್ತೆ ಹಚ್ಚಿ ತಡೆಯೋದು ಕಷ್ಟದ ಕೆಲಸ.